ವಿಚಾರಕ್ಕೆ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಮೂತ್ನೆಸ್ ಮತ್ತೆ ಎಷ್ಟೊಂದು ಬ್ರೈಟ್ನೆಸ್, ಶಾರ್ಪ್ನೆಸ್ ಇದೆ ಅಂತಂದ್ರೆ ಲಿಟ್ರಲಿ ನಿಮಗೆ ಯಾವುದೇ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಿಂತ ಈ ಒಂದು ಪ್ರೊಜೆಕ್ಟರ್ ಕಡಿಮೆ ಇಲ್ಲ ಅಂತ ಹೇಳ್ಬೋದು. Back to Gadget World Kannada. ನಾನಿವತ್ತು ನಿಮಗೋಸ್ಕರ ಒಂದು top end model Toptro Alpha X ಅನ್ನೋ ಒಂದು ಮಾಡೆಲ್ ತಂದಿರುವಂತದ್ದು. ಸೊ ನೀವೇನಾದ್ರೂ ಮನೆಯಲ್ಲೇ ಕೂತ್ಕೊಂಡು home theatre ತರ ನೀವು ಒಂದು ಸೆಟಪ್ ಮಾಡ್ಕೊಳ್ಬೇಕು ಅಂದ್ರೆ, ಅಲ್ಲ ಅಂದ್ರೆ ನೀವು ಬರ್ತ್ಡೇ ಸೆಲೆಬ್ರೇಷನ್ಗಾಗಲಿ ಅಥವಾ ನಿಮಗೆ ರೆಸ್ಟೋರೆಂಟ್ಗಳಾಗಲಿ ಒಂದು ಒಳ್ಳೆ ಕ್ವಾಲಿಟಿಯ ಮತ್ತೆ ಬಜೆಟ್ ಅಲ್ಲಿ ಒಂದು ಪ್ರಾಜೆಕ್ಟ್ನ ಹುಡುಕ್ತಾ ಇದ್ರೆ, ಸೊ ನನ್ನ ಹತ್ರ ಇವತ್ತು Toptro Alpha X ಅನ್ನೋ ಒಂದು ಮಾಡೆಲ್ಸ್ ಇರುವಂತದ್ದು. ಈ ಮಾಡೆಲ್ ಅಲ್ಲಿ 10,500 ಹೆವಿ ಒಂದು ಪೀಕ್ ಬ್ರೈಟ್ನೆಸ್ ಮತ್ತೆ ನಿಮಗೆ 2 GB RAM, 32 GB internal storage ಇರುವಂತದ್ದು. ಲಿಟ್ರಲಿ ಈ ಒಂದು ಬೆಲೆಗೆ ಈ ತರ ಒಂದು ಪ್ರೊಜೆಕ್ಟರ್ ಸಿಗಲ್ಲ ಅಂತ ಹೇಳ್ಬೋದು. ಆ ತರ ಒಂದು ಕ್ವಾಲಿಟಿಯ ಪ್ರೊಜೆಕ್ಟರ್ ಇವತ್ತು ನಾನು ಇವತ್ತು ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡ್ತೀನಿ. ಅದೇ ತರಹದ ಆಫ್ಲೈನ್ ಅಲ್ಲೂ ಸಿಗಬಾರ್ದು, ಆನ್ಲೈನ್ ಅಲ್ಲೂ ಕೂಡ ಸಿಗಲ್ಲ. ಆ ತರ ಒಂದು ಬೆಸ್ಟ್ ಪ್ರೈಸ್ ಜೊತೆಗೆ ನಿಮಗೆ ಬಿಗ್ ಡೀಲ್ ನ ಇವತ್ತು ತಂದಿದ್ದೀನಿ. ಅದೇನು ಅಂತ ನೋಡೋಕ್ಕಿಂತ ಮುಂಚೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲೇ ಬರುತ್ತೆ ಅಂತ ಹೇಳಿ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಆಫರ್ನ ತಿಳಿಸ್ಕೊಂಡ್ಬಿಡೋಣ. ಆಫರ್ ತಿಳಿಸ್ತಾ ಇದ್ರೆ ನಿಮಗೆ ನೋಡ್ಬೋದು, MRP ಬಂದ್ಬಿಟ್ಟು ನಿಮಗೆ 49,999 ರೂಪಾಯಿ ಇರ್ಬೋದು. ಅಂದ್ರೆ ಲಿಟ್ರೆ 50,000 ರೂಪಾಯಿ ನಿಮಗೆ MRP ಇರುವಂಥದ್ದು. ಅದೇ ನಮ್ಮ ಚಾನಲ್ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಫಾಲೋ ಮಾಡಿದವ್ರಿಗೆ ಈ ಒಂದು ಪ್ರಾಜೆಕ್ಟ್ ನಿಮಗೆ ಕೇವಲ 16,000 ರೂಪಾಯಿಗೆ ಸಿಗುತ್ತೆ. ಸೊ ಅದೇ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ 18,000 ರೂಪಾಯಿ ಇರುವಂಥದ್ದು. ಬಟ್ ನಿಮಗೆ ಆನ್ಲೈನಲ್ಲಿ ಏನಾದ್ರು ತೊಗೊಂಡ್ರೆ ನಿಮಗೆ ವಾರಂಟಿನೂ ಇರಲ್ಲ, ಸರ್ವಿಸು ಕೂಡ ಇರಲ್ಲ. ನಮ್ಮ ಹತ್ರ ನಿಮಗೆ ಆಫ್ಲೈನ್ ಮತ್ತು ಆನ್ಲೈನ್ಗಿಂತ ಕಡಿಮೆನೂ ಕೊಟ್ಟು ನಂತರ ನೀವೇನಾದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಅನ್ನೋ ಚಾನಲ್ನ ಫಾಲೋ ಮಾಡಿದ್ರೆ ನಿಮಗೆ 3,000 ರೂಪಾಯಿಯ ಒಂದು home theatre ಕೂಡ ನಮ್ಮ ಕಡೆಯಿಂದ ಫ್ರೀ ಕೊಡ್ತಾ ಇದ್ದೀವಿ. ಅದು ಕೂಡ ನಿಮಗೆ ಫ್ರೀ ಕೊಡ್ತಾ ಇದ್ದೀವಿ ಅಂತ ನಾನ್ ಬ್ರ್ಯಾಂಡ್ ಅಲ್ಲ, ಬಿಲ್ಟ್ ಆನ್ ಬ್ರ್ಯಾಂಡ್ ಕೊಡ್ತಾ ಇರುವಂಥದ್ದು. ಇದು ಕಂಪ್ಲೀಟ್ ಆಗಿ ಒಂದು ವರ್ಷಗಳ ಕಾಲ ವಾರಂಟಿ ಇರುವಂಥದ್ದು. ಸೊ ಈ ಆಫರ್ ನಿಮಗೆ ಜಸ್ಟ್ 5 ಡೇಸ್ ಇರುತ್ತೆ. ಅಂದ್ರೆ 16,000 ರೂಪಾಯಿಗೆ ನಿಮಗೆ ಫುಲ್ಲಿ ಆಟೋಮೆಟಿಕ್ ಒಂದು ಪ್ರಾಜೆಕ್ಟ್ ಸಿಗುವಂಥದ್ದು. ಅದರ ಜೊತೆಗೆ ನಿಮಗೆ 2.1 home theatre ಕೂಡ ನಮ್ಮ ಕಡೆಯಿಂದ ಬಿಲ್ಕುಲ್ ಫ್ರೀ ಆಗಿ ಕೊಡುವಂಥದ್ದು. ಬನ್ನಿ ಇವತ್ತಿನ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡೋಣ. ಓಪನ್ ಮಾಡ್ತಿದ್ದಂಗೆ ನಿಮಗೆ ಒಂದು ರಿಮೋಟ್ ಹಾಗೆ ನಿಮಗೆ ಒಂದು ಪವರ್ ಕೇಬಲ್ ಸಹ ಸಿಗ್ತಾ ಇರುವಂಥದ್ದು. ರಿಮೋಟ್ ಒಂದು ಒಳ್ಳೆ ಕ್ವಾಲಿಟಿಯ ಬಿಲ್ಡ್ನ ಹೊಂದಿರುವಂಥ ಒಂದು ರಿಮೋಟ್ ಅನ್ಬೋದು. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂದ್ರೆ ಇದರಲ್ಲಿ ಮೌಸ್ ಕೂಡ, ನೀವು ಮೌಸ್ ಇಂದನೂ ಕೂಡ ಇದರಲ್ಲಿ ನೀವು ಯೂಸ್ ಮಾಡುವಂಥ ಒಂದು ಬಟನ್ಸ್ ಕೂಡ ಇರುವಂಥದ್ದು. ಸೊ ಅಷ್ಟೇ ಅಲ್ಲ, ನಿಮಗೆ ಮ್ಯಾನುವಲ್ ಅಂದ್ರೆ ನಿಮಗೆ ರಿಮೋಟ್ ಇಂದಾನೇ ಕೂಡ ನೀವು ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಒಂದು ಆಪ್ಷನ್ಸ್ ಕೂಡ ಇರುವಂಥದ್ದು. ಲಿಟ್ರಲಿ ಈ ಒಂದು ಬೆಲೆಗೆ ಬೆಂಕಿ ಕ್ವಾಲಿಟಿಯ ಒಂದು ರಿಮೋಟ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಒಂದು ಪವರ್ ಕೇಬಲ್ ಕೂಡ ನಿಮಗೆ ಸಖತ್ತಾಗಿರುವಂತಹ ಒಂದು ಕ್ವಾಲಿಟಿಯಲ್ಲಿ ಕೊಡ್ತಾ ಇರುವಂತದ್ದು. ಆಗಿ ಪ್ರೊಜೆಕ್ಟರ್ ವಿಷಯಕ್ಕೆ ಬರೋದಾದ್ರೆ ಪ್ರೊಜೆಕ್ಟರ್ ನೋಡ್ತಾ ಇರ್ಬೋದು ನೀವು, ಬಿಲ್ಡ್ ಕ್ವಾಲಿಟಿ ಮತ್ತೆ ಲುಕ್ ವೈಸ್ ಅಲ್ಲಿ ನಿಜಕ್ಕೂ ಒಂಥರ ಅಮೇಸಿಂಗ್ ಕ್ವಾಲಿಟಿ ಅಂತ ಹೇಳ್ಬೋದು. ಬ್ಲಾಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಹೆವಿ ಒಂದು ಪ್ರೀಮಿಯಂ ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಅಂತಾನೆ ಹೇಳ್ಬೋದು. ಪ್ರೊಜೆಕ್ಟರ್ ನಿಮಗೆ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ 9 ಇರೋದ್ರಿಂದ ನೀವು ಇದರಲ್ಲಿ ಯೂಟ್ಯೂಬ್ ಆಗಲಿ, ನೆಟ್ಫ್ಲಿಕ್ಸ್ ಆಗಲಿ, ಹಾಟ್ಸ್ಟಾರ್ ಆಗಲಿ, ಪ್ರತಿಯೊಂದು OTT ಪ್ಲಾಟ್ಫಾರ್ಮ್ಗಳು ಕೂಡ ರನ್ ಮಾಡ್ಕೋಬಹುದು. ಹಾಗೆ ನೀವು ಇನ್ನು ಈ ಪ್ರಾಜೆಕ್ಟ್ನ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ಇದೊಂದು ABS plastic, strongest plastic build ಇಂದ ರೆಡಿ ಆಗಿರುವಂತದ್ದು. ಸೊ ಕಂಪ್ಲೀಟ್ ಆಗಿ ಒಂಥರ ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತ, ಅಂದ್ರೆ ಈ ಒಂದು ಬೆಲೆಗೆ ಸಖತ್ತಾಗಿರುವಂತಹ ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ಹಾಗೆ ಇನ್ನು ಇದರ ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಟಾಪ್ಟ್ರೋ ಅನ್ನೋ ಒಂದು ಮಾಡೆಲ್ ಸಿಂಬಲ್ಸ್ ಕೂಡ, ಅಂದ್ರೆ ನಿಮಗೆ ಬ್ರ್ಯಾಂಡ್ ಲೋಗೋ ಕೂಡ ಇರುವಂತದ್ದು. ಅಷ್ಟೇ ಅಲ್ಲ, ನಿಮಗೆ ಮೇಲ್ಗಡೆ ಬಂದರೂ ಒಂದು ಇಂಡಿಕೇಟೆಡ್ ನಿಮಗೆ ಪವರ್ ಒಂದು ಬಟನ್ ಸಹ ಇಲ್ಲಿ ಕಾಣಿಸುವಂತದ್ದು. ಸೊ ಇದು ಟಚ್ ಸೆನ್ಸರ್ ಇಂದ ನಿಮಗೆ ವರ್ಕ್ ಆಗುವಂತ ಒಂದು ಬಟನ್ಸ್ ಅಂತ ಹೇಳ್ಬೋದು. ಇನ್ನು ಲೆನ್ಸ್ ನ ವಿಚಾರಕ್ಕೆ ಬರೋದಾದ್ರೆ ಲೆನ್ಸ್ ಮಾತ್ರ ಹೆವಿ ಒಂದು ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತಹ ಒಂದು ಲೆನ್ಸ್ ಅನ್ಬೋದು. ಅಂದ್ರೆ 50,000 ಅವರ್ಸ್ ನಿಮಗೆ ಲ್ಯಾಂಪ್ ಅವರ್ಸ್ ನ ಇದರಲ್ಲಿ ನೀಡಿರುವಂತದ್ದು. ಸೊ ನೀವು ಮಲ್ಟಿಫೈ ಮಾಡ್ಕೊಂಡು ಡೈಲಿ 10 ಅವರ್ಸ್ ನೋಡ್ತೀನಿ ಅಂದ್ರೂ ನಿಮಗೆ 15 ವರ್ಷಗಳ ಕಾಲ ನಿಮಗೆ ಇದು ಬಾಳಿಕೆ ನಿಮಗೆ ಲ್ಯಾಂಪ್ ಅವರ್ಸ್ ಬರುವಂತದ್ದು. ಪೋರ್ಟ್ಸ್ ಗಳ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ನಿಮಗೊಂದು ಹೆಡ್ಫೋನ್ ಜಾಕ್ ಸಹ ಇರುವಂತದ್ದು. ಹಾಗೆ ನಿಮಗೆ HDMI ARC ಕೂಡ ನಿಮಗೆ ಸಪೋರ್ಟ್ ಮಾಡುವಂತದ್ದು. ಸ್ಟಿಲ್ ಈ ಒಂದು ಬೆಲೆಗೆ HDMI ARC support ಮಾಡುವಂತ one of the best projector ಅಂತ ಹೇಳ್ಬೋದು. ಅಷ್ಟರಲ್ಲಿ ನಿಮಗೆ ಎರಡು USB ನಿಮಗೆ ಆಪ್ಷನ್ಸ್ ಇರುವಂತದ್ದು. ಅಂದ್ರೆ ನೀವು ಪೆನ್ ಡ್ರೈವ್ ಆಗಿರಲಿ, ನೀವೇನಾದ್ರೂ ಪೆನ್ ಡ್ರೈವ್ ಅಲ್ಲಿ ಏನಾದರೂ ಮೂವಿಗೆ ಅಥವಾ ಏನಾದರೂ ನೀವು ಡೌನ್ಲೋಡ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ಇದರಲ್ಲಿ ಹಾಕೊಂಡು ನೀವು ಒಂದು 300 ಇಂಚಸ್ ವರೆಗೂ ಕೂಡ ನೀವು ಇದರಲ್ಲಿ ನೋಡ್ಬೋದು. ಸೊ ಅದು ಬಿಟ್ಟರೆ ನಿಮಗೆ ಒಂದು HDMI ports ಕೂಡ ಇರುವಂತದ್ದು. ಸೊ ನೀವು ಈ HDMI ports ಇಂದ ನಿಮ್ಮ DTH connection ಆಗಿರಲಿ, ಕೇಬಲ್ ಕನೆಕ್ಷನ್ ಆಗಿರಲಿ, ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು DTH ಅಲ್ಲಿ ಬರುವಂತ ಎಲ್ಲ ಚಾನಲ್ಗಳನ್ನು ಕೂಡ ವೀಕ್ಷಿಸಬಹುದು. ಅದು ಬಿಟ್ಟರೆ ನಿಮಗೆ ಡೈರೆಕ್ಟ್ ಆಗಿ ಲ್ಯಾಂಡ್ ಕೇಬಲ್ ಕನೆಕ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಮನೇಲಿ ಅಂದ್ರೆ ಫೈಬರ್ ಕನೆಕ್ಷನ್ಸ್ ಇದ್ರೆ ಲ್ಯಾಂಡ್ ಕನೆಕ್ಷನ್ ಮೂಲಕ ಡೈರೆಕ್ಟ್ ಆಗಿ ನೀವು ಇದರಲ್ಲಿ ಇಂಟರ್ನೆಟ್ ಸಪ್ಲೈ ಕೂಡ ಮಾಡಿಕೊಂಡು ಡೈರೆಕ್ಟ್ ಆಗಿ ಕೂಡ ನೋಡಬಹುದು. ನಿಮಗೆ ಡೈರೆಕ್ಟ್ ಆಗಿ ನೀವು ಪವರ್ ಕನೆಕ್ಷನ್ಗೋಸ್ಕರ ಒಂದು ಪವರ್ ಪೋರ್ಟ್ ಸಹ ಇರುವಂತದ್ದು. ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ 10 ವಾಟ್ನ ಒಂದು ಸ್ಪೀಕರ್ ಸಹ ಇರುವಂತದ್ದು. ಸೊ ಅಮೇಸಿಂಗ್ ಪವರ್ಫುಲ್ ಒಂದು ಸೌಂಡ್ ನ ಹೊಂದಿರುವಂತದ್ದು. ಅದು ಬಿಟ್ರೆ ನಿಮಗೆ ಇನ್ನು ಫಿಲ್ಟರ್ ಕ್ಯಾಪ್ ಕೂಡ ಇದರಲ್ಲೇ ನೀಡಿರುವಂತದ್ದು. ಸೊ ನೀವು ಮೇಂಟೆನೆನ್ಸ್ ಏನಾದ್ರು ಮಾಡಬೇಕು ಅಂತಂದ್ರೆ ನೀವು ಯೂಸ್ ಮಾಡುವಾಗ ಒಂದು 10 ದಿವಸಗಳ ನಂತರ ನೀವು ಒಂದು 10 ದಿವಸಕ್ಕೆ ಒಂದ್ಸಲ ಇದನ್ನ ಫಿಲ್ಟರ್ ಕ್ಲೀನ್ ಮಾಡ್ತಾ ಇದ್ರೆ ನಿಮಗೆ ಪ್ರೊಜೆಕ್ಟರ್ ಕಂಡೀಷನ್ಸ್ ಕೂಡ ಅಷ್ಟೇ ನೀಟಾಗಿರುವಂತದ್ದು. ಸ್ಪೆಸಿಫಿಕೇಶನ್ ವಿಚಾರಕ್ಕೆ ಬರೋದಾದ್ರೆ ಇದೊಂದು ಕಂಪ್ಲೀಟ್ ಆಗಿ ನಿಮಗೆ ಟಾಪ್ ಎಂಡ್ ಮಾಡೆಲ್ ಅಂತ ಕರಿಬಹುದು. ಅಂದ್ರೆ ಆಂಡ್ರಾಯ್ಡ್ ನಿಮಗೆ ಪ್ರೊಜೆಕ್ಟರ್ ಅಂತ ಕರಿಬಹುದು. ಆಂಡ್ರಾಯ್ಡ್ 9.0 ಇರೋದ್ರಿಂದ ಇದರಲ್ಲಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಒಂದೊಂದು ಪ್ರತಿಯೊಂದು OTT applications ಕೂಡ ನೀವು ಆರಾಮವಾಗಿ ಇದರಲ್ಲಿ ರನ್ ಮಾಡಬಹುದು. ಸೊ ಅಷ್ಟೆಲ್ಲ ಇನ್ನು ಇದರ ಲೂಮಿನೆನ್ಸ್ ನ ವಿಚಾರಕ್ಕೆ ಬರೋದಾದ್ರೆ ಲೂಮಿನೆನ್ಸ್ ಬಂದ್ಬಿಟ್ಟು 10,500 ನಿಮಗೆ ಒಂದು ಪೀಕ್ ಬ್ರೈಟ್ನೆಸ್ ನ ಹೊಂದಿರುವಂತಹ ಒಂದು ಪ್ರೊಜೆಕ್ಟರ್ ಅನ್ಬೋದು. ಲಿಟ್ರಲಿ ಈ ಒಂದು ಬೆಲೆಗೆ ಬೆಂಕಿ ಕ್ವಾಲಿಟಿಯ ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಸೊ 10,500 ಒಂದು ಪೀಕ್ ಬ್ರೈಟ್ನೆಸ್ ಅಂದ್ರೆ ಸೊ ನೀವು ಡೇ ಅಂಡ್ ನೈಟ್ ಅಲ್ಲೂ ಕೊಡಬಹುದು. ಅಂದ್ರೆ ಒಂದು ಲೈಟ್ ಬೆಳಕಲ್ಲೂ ಕೂಡ ನೀವು ಇದನ್ನ ನೋಡಬಹುದಾದಂತ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಸೊ ಇನ್ನು ಇದು ನಿಮಗೆ ಎಷ್ಟು ಇಂಚಸ್ ವರೆಗೂ ನಿಮಗೆ ದೊಡ್ಡದಾಗುತ್ತೆ ಅಂತಂದ್ರೆ ನಿಮಗೆ ಅಪ್ ಟು ಅಂದ್ರೆ 20 ಫೀಟ್ ಇಂದ ಅಪ್ ಟು ನಿಮಗೆ 300 ಇಂಚಸ್ ವರೆಗೂ ಇದನ್ನ ದೊಡ್ಡದಾಗಿ ಮಾಡ್ಬೋದು. ಅಂದ್ರೆ ನಿಮಗೆ ಇದು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ 180 to 200 inches ವರೆಗೂ ನೀವು ನೋಡಿದ್ರೆ ನಿಮಗೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಅದಾದ ನಂತರ ನಿಮಗೆ ಸ್ಟ್ಯಾಂಡರ್ಡ್ ನ ಇದು ನಿಮಗೆ ಲೆಸ್ ಮಾಡ್ತಾ ಹೋಗುತ್ತೆ. ಅಂದ್ರೆ ನೀವು ಮ್ಯಾಕ್ಸಿಮಮ್ 300 ಇಂಚಸ್ ವರೆಗೂ ನೀವು ಇದನ್ನ ದೊಡ್ಡದಾಗಿ ಮಾಡ್ಕೊಂಡು ಕೂಡ ನೋಡ್ಬೋದು. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ home theatre ನ ರೀತಿ ಸೆಟ್ ಮಾಡ್ಕೊಳ್ಳೋಕೆ ಮತ್ತೆ ಒಂದು ಬಜೆಟ್ ಅಲ್ಲಿ ನೋಡ್ತಾ ಇದ್ರೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿಯ ಪ್ರಾಜೆಕ್ಟರ್ ಸಿಗಲ್ಲ ಅಂತ ಹೇಳ್ಬೋದು.
ಸೊ ಇನ್ನು ಇದರ ಲ್ಯಾಂಪ್ ಅವರ್ಸ್ನ ವಿಚಾರಕ್ಕೆ ಬರೋದಾದ್ರೆ ಲ್ಯಾಂಪ್ ಅವರ್ಸ್ ಬಂದ್ಬಿಟ್ಟು 50,000 ಅವರ್ಸ್ ನಿಮಗೆ ಲ್ಯಾಂಪ್ ಕೆಪಾಸಿಟಿ ಇರುವಂಥದ್ದು. ಅಂದರೆ ನೀವು ಏನಾದರೂ ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ಡೈಲಿ ಒಂದು 10-12 ಅವರ್ ಏನಾದರೂ ನೀವು ನೋಡ್ತೀನಿ, ಒಂದು ವರ್ಷಕ್ಕೆ ಎಷ್ಟಾಗುತ್ತಪ್ಪ ಅಂದರೆ ಅರೌಂಡ್ ಒಂದು 3,500 ಅವರ್ಸ್ ಆಗುತ್ತೆ. ಬಟ್ ನೀವು 10-15 ವರ್ಷಗಳವರೆಗೂ ಈ ಒಂದು ಪ್ರೊಜೆಕ್ಟರ್ ಲ್ಯಾಂಪ್ ಅವರ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಒಂದು ಪ್ರೀಮಿಯಂ ಲ್ಯಾಂಪ್ ಅವರ್ಸ್ನ ಇದರಲ್ಲಿ ನೀಡಿರುವಂಥದ್ದು. ಸೊ ಇನ್ನು ಇದರ ಸ್ಟೋರೇಜ್ನ ವಿಚಾರಕ್ಕೆ ಬರೋದಾದ್ರೆ 2 GB RAM ಗುರು, ಲಿಟ್ರಲಿ ಸಖತ್ತಾಗಿರುವಂಥ ಒಂದು ಆಪ್ಷನ್ ಅನ್ಬೋದು. ಫುಲ್ಲಿ ಟಾಪ್ ಎಂಡ್ ಅಷ್ಟೇ ಸ್ಪೆಸಿಫಿಕೇಶನ್ ಕೂಡ ಈ ಒಂದು ಬಜೆಟ್ ರೇಂಜ್ಗೆ ಸಖತ್ತಾಗಿರುವಂಥದ್ದು ಕೊಟ್ಟಿರುವಂಥದ್ದು. ಅಂದ್ರೆ ಬೇರೆ ಒಂದು ಇದೇ ತರದ ಸೇಮ್ ಪ್ರೈಸಲ್ಲಿ ನೀವೇನಾದರೂ ಒಂದು ಬೇರೆ ಪ್ರೊಜೆಕ್ಟರ್ ನೋಡಿದ್ರೆ ನಿಮಗೆ 1 GB RAM 8 GB ಸ್ಟೋರೇಜ್ನ ಕೊಟ್ಟಿರುವಂಥದ್ದು. ಬಟ್ ಇದರಲ್ಲಿ ನಿಮಗೆ 32 GB storage ಮತ್ತು 2 GB ರ್ಯಾಮ್ನ ಕೊಟ್ಟಿರುವಂಥದ್ದು. ಅಂದ್ರೆ ಅಷ್ಟೇ ಫಾಸ್ಟ್ ಆಗಿ ನಿಮಗೆ ಇದು ಆಕ್ಟಿವ್ ಆಗಿ ಕೆಲಸ ಮಾಡುವಂಥ ಒಂದು ಕೆಲಸನ ಇದು ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು GPU ವಿಷಯಕ್ಕೆ ಬಂದ್ರೆ ಇದು ಮಾಲಿಯು GPU ಅಂದ್ರೆ ಕ್ವಾಡ್ ಕೋರ್ ಪ್ರೊಸೆಸರ್ ಮಾಲಿಯು GPUನ ಅಳವಡಿಸಿರೋದ್ರಿಂದ ಒಂಥರ ಪ್ರೊಸೆಸರ್ ಸಖತ್ತಾಗಿ ವರ್ಕ್ ಮಾಡುವಂಥದ್ದು. ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080 ಪಿಕ್ಸೆಲ್ಸ್ ಮತ್ತೆ ಇದು 4K ಕೂಡ ನಿಮಗೆ ಸಪೋರ್ಟ್ ಮಾಡುವಂಥದ್ದು. ಇನ್ನು ಇದರ ಮೇನ್ ಅಡ್ವಾಂಟೇಜ್ ಫೀಚರ್ಸ್ ಅಂದ್ರೆ ಫುಲ್ಲಿ ನಿಮಗೆ ಆಟೋಮೆಟಿಕ್ ಮಾಡಲ್ಸ್ ಅಂತ ಕರಿಬಹುದು. ಅಂದ್ರೆ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್. ಅಂದ್ರೆ ನಿಮಗೆ ಆಟೋ ಫೋಕಸ್ ಅಂದ್ರೆ ನೀವು ಇದನ್ನ ಆನ್ ಮಾಡಿದ್ರೆ ಸಾಕು, ನಿಮ್ಮ ಗೋಡೆಗೆ ತಕ್ಕಂತೆ ನಿಮಗೆ ಕ್ಲಾರಿಟಿನ ಇದಾಗಿ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಒಂದು ಸಾಮರ್ಥ್ಯನ ಹೊಂದಿರುವಂಥದ್ದು. ಹಾಗೆ ಕೀಸ್ಟೋನ್ ಕೂಡ ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಕರೆಕ್ಷನ್ಸ್ ಮಾಡ್ಕೊಳ್ಳುವಂಥದ್ದು. ಹಾಗೆ ನಿಮಗೆ 4D ಕೀಸ್ಟೋನ್ಸ್ ಕೂಡ ಇರೋದ್ರಿಂದ ನೀವು ಆರಾಮವಾಗಿ ನೀವು ನಿಮ್ಮ ಸೈಜ್ಗೆ ತಕ್ಕಂತೆ ಅಂದ್ರೆ ನಿಮ್ಮ ಗೋಡೆಗೆ ತಕ್ಕಂತೆ ಆರಾಮವಾಗಿ ಇದು ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ಒಂದು ಸಾಮರ್ಥ್ಯನ ಈ ಪ್ರೊಜೆಕ್ಟರ್ ಒಂಥರ ಹೊಂದಿರುವಂಥದ್ದು. ಅಂದ್ರೆ ಈ ಒಂದು ಬೆಂಕಿ ಕ್ವಾಲಿಟಿಯ ಪ್ರೊಜೆಕ್ಟರ್ ಸದ್ಯಕ್ಕೆ ನಿಮಗೆ ಸಿಗ್ತಾ ಇರುವಂಥ ಬೆಲೆ ಬಂದ್ಬಿಟ್ಟು ನಿಮಗೆ 16,000 ರೂಪಾಯಿಗೆ. ಅದೇ ನಮ್ಮ ಈಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಮತ್ತೆ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿದವ್ರಿಗೆ ನಿಮಗೆ 3,000 ರೂಪಾಯಿ ಬೆಲೆಯ home theatre ಕೂಡ ನಮ್ಮ ಕಡೆಯಿಂದ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಬ್ಲೂಟೂತ್ ನಿಮಗೆ 5.2 ಇರುವಂಥದ್ದು. ಅಂದ್ರೆ ನೀವು ಫೇರಿಂಗ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಫಾಸ್ಟ್ ಆಗಿ ಫೇರಿಂಗ್ ಆಗುವಂಥ ಒಂದು ಸಾಮರ್ಥ್ಯ ಈ ಒಂದು ಪ್ರೊಜೆಕ್ಟರ್ ಹೊಂದಿದೆ ಅಂತ ಹೇಳ್ಬೋದು. ಅಷ್ಟೆಲ್ಲ ನಿಮಗೆ ಡುಬಲ್ ಬ್ಯಾಂಡ್ ವೈಫೈ 6 ಕೂಡ ನಿಮಗೆ ಇದು ಸಪೋರ್ಟ್ ಮಾಡುವಂಥದ್ದು. ಸೊ ನೀವು ವೈಫೈ ಬ್ಲೂಟೂತ್ ಆಪ್ಷನ್ ಆಗಿರಲಿ ಅಥವಾ ನಿಮಗೆ 10,500 ಲೂಮಿನಸ್ ಆಗಿರಲಿ, ಒಂದು ಟಾಪ್ ಎಂಡ್ ಮಾಡೆಲ್ ಅಂತ ಕರಿಬೋದು. ಬನ್ನಿ ಇದರ ಕ್ಲಾರಿಟಿನ ಡೈರೆಕ್ಟ್ ಆಗಿ ಪ್ರಾಕ್ಟಿಕಲ್ ಅಲ್ಲಿ ಇವಾಗ ತಿಳ್ಕೊಂಬರೋಣ. ಪ್ರೊಜೆಕ್ಟರ್ ನಿಮಗೆ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥ ಸ್ಕ್ರೀನ್ ಬಂದ್ಬಿಟ್ಟು 120 ಇಂಚಸ್ ಅಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು. ಈ ಪ್ರೊಜೆಕ್ಟ್ ನೀವು ಅಪ್ ಟು ನಿಮಗೆ 50 ಇಂಚಸ್ ಇಂದ ಅಂದ್ರೆ ಮ್ಯಾಕ್ಸಿಮಮ್ 50 ಇಂಚಸ್ ಇಂದ ನೀವು 300 ಇಂಚಸ್ಗಳಷ್ಟು ಕೂಡ ದೊಡ್ಡದಾಗಿ ಮಾಡ್ಕೊಳ್ಬಹುದು. ಬಟ್ ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥ ಇಂಚಸ್ ಬಂದ್ಬಿಟ್ಟು 120 ಇಂಚಸ್ ಅಲ್ಲಿ ನಿಮಗೆ ತೋರಿಸ್ತಾ ಇರುವಂಥ ಸ್ಕ್ರೀನು. ತಾವೆಲ್ಲ ಗಮನಿಸ್ತಾ ಇರ್ಬೋದು ಎಷ್ಟೊಂದು ಕ್ಲಾರಿಟಿ ಮತ್ತೆ ಹೆವಿ ಒಂದು ಪ್ರೀಮಿಯಂ ಬ್ರೈಟ್ನೆಸ್ ನ ಹೊಂದಿರುವಂತಹ ಒಂದು ಪ್ರೊಜೆಕ್ಟರ್ ಅನ್ಬೋದು. ಈ ಒಂದು ಬೆಲೆಗೆ ಸಖತ್ತಾಗಿರುವಂತಹ ಒಂದು ಮಾಡೆಲ್ಸ್ ಅನ್ಬೋದು. ಸೊ ಇದರಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇದರಲ್ಲಿ ಎಲ್ಲ ತರದ OTT ಪ್ಲಾಟ್ಫಾರ್ಮ್ಗಳು ನಿಮಗೆ ಇನ್ಬಿಲ್ಟ್ ಆಗಿ ಸಿಗುವಂಥದ್ದು. ನೆಟ್ಫ್ಲಿಕ್ಸ್ ಆಗಿರಲಿ, ನಿಮಗೆ ಯೂಟ್ಯೂಬ್, ಡಿಸ್ನಿ ಪ್ಲಸ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಈ ತರ ನಿಮಗೆ ಎಲ್ಲ ಅಪ್ಲಿಕೇಶನ್ಸ್ ಸಹ ಇದರಲ್ಲಿ ಸಿಗುವಂಥದ್ದು. ಇನ್ನು ಸೆಟ್ಟಿಂಗ್ನ ವಿಚಾರಕ್ಕೆ ಬರೋದಾದ್ರೆ ಸೆಟ್ಟಿಂಗ್ಸ್ ಅಲ್ಲಿ ನೀವು ಗಮನಿಸಬಹುದು, ಆಟೋ ಫೋಕಸ್ ನಿಮಗೆ ಬ್ರೈಟ್ ಮೂಡ್ ಕೂಡ ಇರುವಂಥದ್ದು. ಅಂದ್ರೆ ನಿಮಗೆ ಜಾಸ್ತಿ ಒಂದು ಬ್ರೈಟ್ನೆಸ್ ಬೇಕಾದ್ರೆ ಬ್ರೈಟ್ ಮೂಡ್ ಕೂಡ ಇಟ್ಕೋಬಹುದು. ಆಟೋ ಫೋಕಸ್ ಅಂದ್ರೆ ಜಸ್ಟ್ ನಿಮ್ಗೆ ಆನ್ ಮಾಡ್ಕೋದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳುವಂಥದ್ದು. ಹಾಗೆ ನಿಮಗೆ ಇದನ್ನ ಸೈಲೆಂಟ್ ಮೂಡ್ಗೂ ಕೂಡ ಇರ್ಬೋದು, ಹಾಗೆ ನಿಮಗೆ ವರ್ಟಿಕಲ್ ಮೌಸ್ ಆಪ್ಷನ್ಸ್ ಕೂಡ ಇರುವಂಥದ್ದು. ಸೊ ನೀವು ರಿಮೋಟಲ್ಲಿ ಜಸ್ಟ್ ಮೌಸನ್ನು ಕ್ಲಿಕ್ ಮಾಡಿದ್ರೆ ಸಾಕು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇಲ್ಲಿ ನೋಡ್ಬೋದು, ಮೌಸ್ ಮೂಲಕನೂ ಕೂಡ ನೀವು ಈ ಥರ ಮಾನಿಟರ್ ಥರ ನೀವು ಅಂದರೆ ಕಂಪ್ಯೂಟರ್ ಏನಾದ್ರು ಯೂಸ್ ಮಾಡಿರ್ತೀರಲ್ಲ, ಆ ಥರ ಮಾನಿಟರ್ ಥರನೂ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. ಹಾಗೆ ಇನ್ನು ಬ್ಲೂಟೂತ್ ಸ್ಪೀಕರ್ ಸಹ ಇರುವಂಥದ್ದು. ಅಂದರೆ ಬ್ಲೂಟೂತ್ 5.2 ನಿಮಗೆ ಬ್ಲೂಟೂತ್ ವರ್ಷನ್ ಇರೋದ್ರಿಂದ ನಿಮಗೆ ಸೊ ಇದರಲ್ಲಿ ಆಟೋಮೆಟಿಕ್ ಆಗಿ ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಇಲ್ಲದೆ ನೀವು ಬ್ಲೂಟೂತ್ ಆಪ್ಷನ್ ಇಂದ ಇದನ್ನು ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಿಕೊಂಡು ಸೊ ನೀವು ಫಿಲಿಂ ಥಿಯೇಟರ್ ಅಲ್ಲಿ ಯಾವ ಥರ ಒಂದು ಎಕ್ಸ್ಪೀರಿಯನ್ಸ್ನ ಪಡ್ಕೊಳ್ತೀರಾ, ಸೇಮ್ ಅದೇ ಥರ ಎಕ್ಸ್ಪೀರಿಯನ್ಸ್ನ ಈ ಪ್ರೊಜೆಕ್ಟರ್ ಅಲ್ಲಿ ನೀವು ಪಡ್ಕೊಳ್ಬಹುದು. ಇನ್ನು ಇಮೇಜ್ ಕ್ವಾಲಿಟಿ ಏನು ಬರೋದಾದ್ರೆ ಪಿಕ್ಚರ್ ಮೂಡ್ಸ್ ಅಂತ ಇರುತ್ತೆ. ನಿಮಗೆ 4-5 ನಿಮಗೆ ಆಪ್ಷನ್ಸ್ ಇರುವಂಥದ್ದು. ಸ್ಟ್ಯಾಂಡರ್ಡ್ ಆಗಿರಲಿ, ಯೂಸ್ ಆಗಿರಲಿ, ವಿವಿಡ್ ಆಗಿರಲಿ. ಸೊ ಈ ಥರ ನೀವು ಒಂದು ಪಿಕ್ಚರ್ ಮೂಡ್ನ ಕೂಡ ಚೇಂಜ್ ಮಾಡ್ಕೋಬಹುದು. ಅಷ್ಟೆಲ್ಲ ಬ್ರೈಟ್ನೆಸ್ ಮತ್ತೆ ಕಾಂಟ್ರಾಸ್ಟ್ ರೇಟ್ ಕೂಡ ನಿಮಗೆ ಎಷ್ಟು ಪರ್ಸೆಂಟೇಜ್ ಅಲ್ಲಿ ಬೇಕೋ ಅಷ್ಟು ಪರ್ಸೆಂಟೇಜ್ ಅಲ್ಲೂ ಕೂಡ ಇದನ್ನ ನೀವು ಚೇಂಜ್ ಕೂಡ ಮಾಡ್ಕೋಬಹುದು. ಹಾಗೆ ನಿಮಗೆ ಕಲರ್ ಅನ್ನು ಕೂಡ ನೀವು ಚೇಂಜ್ ಮಾಡ್ಕೊಳ್ಳುವಂತ ಆಪ್ಷನ್ಸ್ ನಿಮಗೆ ಈ ಪ್ರಾಜೆಕ್ಟ್ ಅಲ್ಲಿ ಇರುವಂತದ್ದು. ಇನ್ನು ಸೌಂಡ್ ನ ವಿಚಾರಕ್ಕೆ ಬರೋದಾದ್ರೆ ಸೌಂಡ್ ನಿಮಗೆ 120 ಹರ್ಟ್ಸ್ ನಿಮಗೆ ಕನೆಕ್ಟ್ ಆಗುವಂತದ್ದು. ಸೌಂಡ್ ಸಿಸ್ಟಮ್ ಸೌಂಡ್ಸ್ ಅಲ್ಲಿ ಬಂದ್ರೆ ನಿಮಗೆ ಬೇಕಾದ ಸೌಂಡ್ಸ್ ರೀತಿ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಔಟ್ಪುಟ್ ಡಿವೈಸ್ ಬಂದ್ಬಿಟ್ಟು ನಿಮಗೆ ಸ್ಪೀಕರ್ ಆಗಿರಲಿ, ಬ್ಲೂಟೂತ್ ಆಗಿರಲಿ, HDMI ARC ಕೂಡ ನಿಮಗೆ ಸಪೋರ್ಟ್ ಮಾಡುವಂತ ಒಂದು ಆಪ್ಷನ್ ಈ ಒಂದು ಕ್ವಾಲಿಟಿ ಅಂದ್ರೆ ಈ ಒಂದು ಪ್ರೊಜೆಕ್ಟರ್ ಹೊಂದಿದೆ ಅಂತ ಹೇಳ್ಬೋದು. ಹಾಗೆ ನೀವು USB ಇಂದನೂ ಕೂಡ ಇದನ್ನ ನೀವು ಕನೆಕ್ಟ್ ಕೂಡ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲ, ಇನ್ನು ನೀವು ಇನ್ಪುಟ್ಸ್ ಅಲ್ಲಿ ನಿಮಗೆ HDMI ಮೂಲಕ ನಿಮ್ಮ DTH connection ಅಂದ್ರೆ ನಿಮ್ಮ TV connections ಕೊಟ್ಕೊಂಡು ಕೂಡ ನೀವು ದೊಡ್ಡ ಒಂದು ಸ್ಕ್ರೀನ್ ಅಲ್ಲಿ ನಿಮ್ಮ ಚಾನಲ್ಸ್ಗಳನ್ನು ಸಹ ನೋಡಬಹುದು. ಅಷ್ಟೇ ಅಲ್ಲ, ಇದರಲ್ಲಿ ಕೆಲವೊಂದಷ್ಟು ಯೂನಿಕ್ ಆದ ತುಂಬಾನೇ ಫೀಚರ್ಸ್ ಇರುವಂತದ್ದು. ಸೊ ಅದು ಬಿಟ್ಟರೆ ನಿಮಗೆ ರಿಮೋಟ್ ಆಕ್ಸೆಸ್ ಕೂಡ ಇರುವಂತದ್ದು, ಅಂದ್ರೆ ವೈರ್ಲೆಸ್ ರಿಮೋಟ್ ಕನೆಕ್ಟ್ ಕೂಡ ಮಾಡ್ಕೊಂಡು ನೀವು ಇಲ್ಲಿ ಮಾಡ್ಕೊಳ್ಬಹುದು. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಲ್ಲಿ ಬರೋದಾದ್ರೆ ವರ್ಟಿಕಲ್ ಕರೆಕ್ಷನ್ಸ್ ಕೂಡ ನೀವು ಮಾಡ್ಕೋಬಹುದು. ಅಂದ್ರೆ ನಿಮಗೆ ಅಡ್ಜಸ್ಟ್, ನಿಮ್ಮ ಗೋಡೆಗೆ ಅಡ್ಜಸ್ಟ್ ಆಗೋ ತರ ನೀವು ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೂಡ್ಗಳಲ್ಲಿ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು. ಸೊ ತುಂಬಾನೇ ಫೀಚರ್ಸ್ ಇರುವಂತ ಒಂದು ಟಾಪ್ ಎಂಡ್ ಮಾಡೆಲ್ ಅಂತ ಹೇಳ್ಬೋದು. ಇನ್ನು ಇದರ ಸೈಜ್ ನ ವಿಚಾರಕ್ಕೆ ಬರೋದಾದ್ರೆ ಸೈಜ್ ತಾವು ಗಮನಿಸ್ತಾ ಇರ್ಬೋದು, ಜಸ್ಟ್ ಒಂದು 10 ಇಂಚಸ್ ಇಂದ ನಿಮಗೆ ಅಪ್ ಟು 300 ಇಂಚಸ್ಗಳವರೆಗೂ ಈ ಒಂದು ಪ್ರೊಜೆಕ್ಟರ್ನ ನೀವು ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಹಾಗೆ ಹಾರಿಜಾಂಟಲ್ ಆಫ್ಸೆಟ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಗೋಡೆಗೆ ತಕ್ಕಂತೆ ನೀವು ಯಾವ ರೀತಿ ಬೇಕೋ ಆ ರೀತಿ ನೀವು ಇದನ್ನ ಸೈಡ್ ಪುಷ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ನೀವಿನ್ನು ಗಮನಿಸ್ತಾ ಇರ್ಬೋದು, ತುಂಬಾನೇ ಒಂದು ಆಪ್ಷನ್ಸ್ ಇರುವಂತದ್ದು. ಹಾಗೆ ನೀವು 4D keystone ಸಹ ಇರುವಂತದ್ದು. ಅಂದ್ರೆ ನಿಮಗೆ ಎಡ್ಜ್ ಅಲ್ಲಿ ನಿಮಗೆ ಯಾವ ತರ ಬೇಕೋ ಆ ತರ ನೀವು ಅಡ್ಜಸ್ಟ್ ಮಾಡಿಕೊಂಡು ಇದನ್ನ ಬ್ಯಾಲೆನ್ಸ್ ರೀತಿಯಾಗಿ ಕೂಡ ನೀವು ಇದನ್ನ ಕನ್ವರ್ಟ್ ಮಾಡ್ಕೊಳ್ಬಹುದು. ಸೊ ಒಂದು ಲಿಟ್ರಲಿ ಒಂದು ಪ್ರೀಮಿಯಂ ಆಪ್ಷನ್ ಅಂತ ಹೇಳ್ಬೋದು. ಸೊ 4D keystone ಇರೋದು. ಪ್ರೊಜೆಕ್ಟರ್ನ ಕ್ವಾಲಿಟಿ ಅಂದ್ರೆ ವಿಡಿಯೋ ಕ್ವಾಲಿಟಿನ ಟೆಸ್ಟ್ ಮಾಡೋಣ. ಸೊ ಗಮನಿಸ್ತಾ ಇರ್ಬೋದು, ನಾನೊಂದು ಇವಾಗ ಯೂಟ್ಯೂಬ್ ಅಲ್ಲಿ ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ. ಸೊ ನೀವು ಇಲ್ಲಿ ಎಲ್ಲ ತರದ OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ಮೈ ಜಿಯೋ ಆಪ್ ಆಗಿರಲಿ, ಅಥವಾ ನೀವು DTH connection ಮಾಡ್ಕೊಂಡ್ರೆ ನೀವು ಈ ತರ ಎಲ್ಲ ಆಪ್ಗಳು ನಿಮಗೆ ಆರಾಮವಾಗಿ ನೀವು ಇದರಲ್ಲಿ ವರ್ಕ್ ಆಗುವಂಥದ್ದು. ಇನ್ನು ಡೈರೆಕ್ಟ್ ಆಗಿ ಯೂಟ್ಯೂಬ್ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಇದರಲ್ಲಿ ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ, ಹಾಗೆ ನೀವು ನೇಟಿವ್ ರೆಸೊಲ್ಯೂಷನ್, ಹಾಗೆ ನಿಮಗೆ 4K standard ಯಾವ ಥರ ಬರುತ್ತೆ, ಕಂಪ್ಲೀಟ್ ಆದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಇನ್ನು ಇದರ ವಿಡಿಯೋ ಕ್ವಾಲಿಟಿ ತಾವು ಗಮನಿಸ್ತಾ ಇರ್ಬೋದು. ಲಿಟ್ರಲಿ ನಿಮಗೆ ಯಾವುದೇ ಒಂದು TV ಆಗಲಿ ಪ್ರೊಜೆಕ್ಟರ್ ಆಗಲಿ ಅಂತ ಗೊತ್ತೇ ಆಗಲ್ಲ, ಅಷ್ಟೊಂದು ಕ್ವಾಲಿಟಿ ಆಗಿರುವಂಥದ್ದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು ಎಷ್ಟೊಂದು ಕ್ವಾಲಿಟಿ ಆಗಿ ಬರುವಂತಹ ಒಂದು ಪಿಕ್ಚರ್ ಕ್ವಾಲಿಟಿ ಅಂತ. ಹಾಗೆ ನೀವು ಇಲ್ಲಿ ಇಂಚಸ್ ಕೂಡ ನೋಡ್ಬೋದು. ನಾನಿವಾಗ ತೋರಿಸುವಂತ ನಿಮಗೆ ಇಂಚಸ್ ಬಂದ್ಬಿಟ್ಟು 120 ಇಂಚಸ್, ಅಂದ್ರೆ ನೀವು ಅಪ್ ಟು 300 ಇಂಚಸ್ ವರೆಗೂ ಇದನ್ನ ನೀವು ದೊಡ್ಡದಾಗಿ ಮಾಡ್ಕೋಬಹುದು. ಸೊ ಮ್ಯಾಕ್ಸಿಮಮ್ ನಿಮಗೆ 50 ಇಂಚಸ್ ಇಂದ ನೀವು 300 ಇಂಚಸ್ ಅಲ್ಲಿ, ಅಂದ್ರೆ ಸ್ಟ್ಯಾಂಡರ್ಡ್ ಬಂದ್ಬಿಟ್ಟು ನಿಮಗೆ 180 to 200 inches ಅಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಕೂಡ ಸಿಗ್ತಾ ಇದೆ. ಹಾಗೆ ನಿಮಗೆ ಕ್ವಾಲಿಟಿಗೆ ಯಾವುದೇ ತರ ನಿಮಗೆ ಕಾಂಪ್ರಮೈಸ್ ಇಲ್ಲ ಅನ್ಬೋದು, ಅಷ್ಟೊಂದು ನಿಮಗೆ ಕ್ವಾಲಿಟಿ ಬರ್ತಾ ಇರುವಂತದ್ದು. ಇನ್ನು ಇದರ ಕ್ವಾಲಿಟಿ ಅಂದ್ರೆ ಇದು 4K quality. ಮತ್ತೆ ನಿಮಗೆ ಇದನ್ನ ಚೆಕ್ ಮಾಡೋಣ ಈಗ. ಜಸ್ಟ್ ನೀವು ಸೆಟ್ಟಿಂಗ್ಸ್ ಅಲ್ಲಿ ಹೋದ್ರೆ ನಿಮಗೆ ಗೊತ್ತಾಗುತ್ತೆ 2160 ಪಿಕ್ಸೆಲ್, ಅಂದ್ರೆ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080 ಪಿಕ್ಸೆಲ್ಸ್ ಆಗಿರುತ್ತೆ. ಹಾಗೆ ನಿಮಗೆ ಇದರಲ್ಲಿ 4K ಬಂದ್ಬಿಟ್ಟು ನಿಮಗೆ ಅಪ್ ಟು 4K ಕೂಡ ಸಪೋರ್ಟ್ ಮಾಡುವಂತ ಒಂದು ಪ್ರಾಜೆಕ್ಟ್ ಅನ್ಬೋದು. 2160 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ಇದು ಕ್ಲಾರಿಟಿನ ಪ್ರೊಡ್ಯೂಸ್ ಮಾಡ್ತಿರುವಂತದ್ದು.
अखियों से हाय मेरी दूर न जाना, दिल से हाय मेरे दूर न जाना, कि तू ही जमाना में।
ಇನ್ನು ಇದರ ಸ್ಮೂತ್ನೆಸ್ ನ ವಿಚಾರಕ್ಕೆ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಮೂತ್ನೆಸ್ ಮತ್ತೆ ಎಷ್ಟೊಂದು ಬ್ರೈಟ್ನೆಸ್ ಶಾರ್ಪ್ನೆಸ್ ಇದೆ ಅಂತಂದ್ರೆ ಲಿಟ್ರಲಿ ನಿಮಗೆ ಯಾವುದೇ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಿಂತ ಈ ಒಂದು ಪ್ರೊಜೆಕ್ಟರ್ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಈ ಒಂದು ಬೆಲೆಗೆ one of the premium model ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನಿಮಗೆ 120 ಇಂಚಸ್ ಅಲ್ಲಿ ನೀವೇನಾದ್ರೂ ಒಂದು ಟಿವಿನ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 1.5ರಿಂದ 2 ಲಕ್ಷ, ಅಂದ್ರೆ 120 ಇಂಚಸ್ ಮೋಸ್ಟ್ಲಿ ಟಿವಿ ಬಂದಿದ್ದೀರೋ ಗೊತ್ತಿಲ್ಲ, ಆದ್ರೆ ನಿಮಗೆ ಒಂದು 100 ಇಂಚಸ್ ವರೆಗೂ ಟಿವಿ ತಗೊಳ್ತೀನಿ ಅಂದ್ರೆ 1.5ರಿಂದ 2 ಲಕ್ಷ ರೂಪಾಯಿ ಬರುತ್ತೆ. ಕೇವಲ ನಿಮಗೆ ನಮ್ಮ Laksha Enterprises ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಪ್ರೈಸ್ ಬಂದು. ಇನ್ನು ಇದರ ಡಾರ್ಕ್ ಕಂಡೀಷನ್ ವಿಡಿಯೋ ಕೂಡ ನೀವು ಗಮನಿಸಬಹುದು, ಎಷ್ಟೊಂದು ಕ್ಲಾರಿಟಿ ಆಗಿ ಕಾಣಿಸ್ತಿರುವಂತದ್ದು. ಅಂದ್ರೆ ನೀವು ಒಂದು ಡಾರ್ಕ್ ಸೀನ್ಸ್ ಅಲ್ಲೂ ಕೂಡ ನಿಮಗೆ ಅಷ್ಟೇ ಕ್ಲಾರಿಟಿ ಆಗಿ ಕೊಡುವಂತ ಒಂದು ಪಿಕ್ಚರ್ ಕ್ವಾಲಿಟಿನ ಹೊಂದಿರುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಈ ಪ್ರಾಜೆಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಫೆಸಿಲಿಟಿ ಕೂಡ ಇದೆ, ಹಾಗೆ COD facility ಕೂಡ ಇದೆ. ಹಾಗೆ ನೀವು ಡೈರೆಕ್ಟ್ ಆಗಿ ಬಂದು ತಗೊಂಡವ್ರಿಗೆ ಮಾತ್ರ ಈ ಸ್ಪೀಕರ್ ನಿಮಗೆ ಫ್ರೀ ಆಗಿರುತ್ತೆ. ಡೈರೆಕ್ಟ್ ಆಗಿ ಬಂದವ್ರಿಗೆ ಮತ್ತೆ ನೀವು ಡೈರೆಕ್ಟ್ ಆಗಿ ಪೇ ಮಾಡೋರಿಗೆ ಮಾತ್ರನೇ ಈ ಸ್ಪೀಕರ್ ಫ್ರೀ ಇರುತ್ತೆ. ಇಲ್ಲ ನೀವು ಕ್ಯಾಶ್ ಆನ್ ಡೆಲಿವರಿ ತಗೊಳ್ತೀನಿ ಅಂತಂದ್ರೆ ಓನ್ಲಿ ನಿಮಗೆ ಪ್ರೊಜೆಕ್ಟರ್ ಮಾತ್ರ ನಿಮಗೆ 16,000 ರೂಪಾಯಿಗೆ ಸಿಗುತ್ತೆ. ಅದೇ ನೀವೇನಾದ್ರು ಡೈರೆಕ್ಟ್ ಆಗಿ ಬಂದು ಪರ್ಚೇಸ್ ಮಾಡಿದ್ರೆ ಅಥವಾ ನೀವೇನಾದರೂ ಮೊದಲೇ ಪೇಮೆಂಟ್ ಮಾಡಿ ಕೊರಿಯರ್ ಮಾಡಿಕೊಂಡ್ರೆ ನಿಮಗೆ 2.1 ಕಂಪ್ಲೀಟ್ಲಿ ವಾರಂಟಿ ಇರುವಂಥ ಒಂದು home theatre ಕೂಡ ಫ್ರೀ ಸಿಗ್ತಾ ಇದೆ. ಇದನ್ನು ನೀವು ಹೊರಗಡೆ ತೊಗೊಂಡ್ರೆ ನಿಮಗೆ ಅಪ್ ಟು 3000 ವರೆಗೂ ನಿಮಗೆ ಪ್ರೈಸ್ ಇರುತ್ತೆ. ಇದು ಕಂಪ್ಲೀಟ್ಲಿ ನಮ್ಮ ಕಡೆಯಿಂದ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಿಮಗೆ ಈ ಒಂದು ಮಾಡಲ್ ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲೂ ಕೂಡ ಸರ್ಚ್ ಮಾಡ್ಬೋದು, 18,000 ರೂಪಾಯಿ ಪ್ರೈಸ್ ಇದೆ. ಬಟ್ ಅದಕ್ಕಿಂತ ನಿಮಗೆ 2,000 ರೂಪಾಯಿ ನಾವು ಲೆಸ್ ಮಾಡಿಬಿಟ್ಟು ಕಂಪ್ಲೀಟ್ಲಿ 1 ಇಯರ್ ವಾರಂಟಿ ಆಗಿ ನಿಮಗೆ ಸರ್ವಿಸ್ ಕೂಡ ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಿಮಗೆ ಕಂಪ್ಲೀಟ್ಲಿ home theatre ಕೂಡ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಏನಾದರೂ ಡೈರೆಕ್ಟ್ ಆಗಿ ಬಂದು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ ನಿಮಗೆ ಮೇನ್ ಬಸ್ ಸ್ಟಾಪು ಮತ್ತು ನಿಮಗೆ ಮೇನ್ ರೈಲ್ವೆ ಸ್ಟೇಷನ್ ಇಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ 5 ಮಿನಿಟ್ಸ್ ಅಲ್ಲಿ ನೀವು ನಡ್ಕೊಂಡೇ ಬಂದ್ಬಿಡ್ಬೋದು. ಅಷ್ಟೊಂದು ಈಸಿ ಆಗಿರುವಂಥ ಒಂದು ಡಿಸ್ಟೆನ್ಸ್ ಅಲ್ಲಿ ಇದೀವಿ. ಅಂದ್ರೆ ನಿಯರ್ ನಿಮಗೆ ಶ್ರೀ ಟಾಕೀಸ್ ಹತ್ರ ನಿಮಗೆ Laksha Enterprises ಅನ್ನೋ ಒಂದು ಶಾಪ್ಗೆ ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.